ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಇಡೀ ದಿನದ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬೆಳಗ್ಗೆ ನಾನು ಎದ್ದಾಗ ಈ ಥರ ಬ್ಯೂಟಿಫುಲ್ಲಾಗಿ ಸೂರ್ಯ ಉದಯ ಆಗುವಂತಹ ಸೀನ್ ಕಣ್ಣಿಗೆ ಕಾಣಿಸ್ತು. ಸೊ ಹಾಗಾಗಿ ನಾನು ವಿಡಿಯೋದಲ್ಲಿ ಇದನ್ನು ಝೂಮ್ ಮಾಡ್ತಾಯಿದ್ದೀನಿ. ನೀವು ಕೂಡ ಇದನ್ನು ನೋಡಿಬಿಟ್ಟು ಎಂಜಾಯ್ ಮಾಡಲಿ ಅಂತ ಹೇಳಿಬಿಟ್ಟು ನನ್ನ ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಬೆಳಗಿನ ಕೆಲಸಗಳನ್ನ ಮುಗಿಸ್ಕೊಂಡು ನಾನಿವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿ ಹಾಗೆ ಆಲೂಗಡ್ಡೆ ಬಟಾಣಿ ಕುರ್ಮಾ ಪಲ್ಯವನ್ನು ಮಾಡಿದ್ದೀನಿ. ತುಂಬ ರುಚಿಯಾಗಿತ್ತು. ಇವತ್ತು ಆರ್ಯನಿಗೆ ಐದನೇ ವರ್ಷದ ಇಂಜೆಕ್ಷನ್ ಹಾಕ್ಸೋದಿತ್ತು. ಸೊ ಹಾಗಾಗಿ ನಾನು ಅವನಿಗೆ ಸ್ಕೂಲಲ್ಲಿ ಮ್ಯಾಮ್ ಕಡೆ ರಜೆ ಕೂಡ ತೊಗೊಂಡಿದ್ದೆ. ಈಗ ಪ್ರೆಸೆಂಟ್ ಅವನಿಗೆ ಆರು ವರ್ಷ ಆಗಲಿಕ್ಕೆ ಒಂದು ಹದಿನೈದು ದಿನ ಕಡಿಮೆ ಇದೆ ಅಷ್ಟೇ. ಐದರಿಂದ ಆರು ವರ್ಷದ ಒಳಗಿನ ಮಕ್ಕಳಿಗೆ ಟಿ ಪಿ ಟಿ ಬೂಸ್ಟರ್ ಇಂಜೆಕ್ಷನ್ನ ಅಂಗನವಾಡಿ ಕೇಂದ್ರಗಳಲ್ಲಿ ಹಾಕ್ತಾ ಇರ್ತಾರೆ. ಆ ಇಂಜೆಕ್ಷನ್ನ ನಾವು ತಪ್ಪಿಸದೆ ಹಾಕಬೇಕು. ನಾನು ಲಾಸ್ಟ್ ಇಯರ್ ಹೋದಾಗ ಅವನಿಗೆ ಐದು ವರ್ಷ ಆಗಿ ಜಸ್ಟ್ ಇನ್ನೂ ಎರಡು ಮೂರು ತಿಂಗಳಷ್ಟೇ ಆಗಿತ್ತು. ಇನ್ನೂ ಒಂದು ಸ್ವಲ್ಪ ದಿನ ಬಿಟ್ಟು ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ದುರ್ಗಾನಗರದ ಟೀಚರ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಮ ಕಡೆ ಈಗ ಸದ್ಯಕ್ಕೆ ಯಾವುದೂ ಇಂಜೆಕ್ಷನ್ನ ಹಾಕ್ತಾಯಿಲ್ಲ, ನೀವು ಆಶಾ ಕಾರ್ಯಕರ್ತೆಗೆ ವಿಚಾರಿಸಬೇಕು ಅಂತ ಹೇಳಿದರು. ನೆಕ್ಸ್ಟು ಮೇಡಮಿಗೆ ಕೇಳಿದ ತಕ್ಷಣ ಅವ್ರು ಹೇಳಿದರು, ನಾಳೆ ನಾವು ದೇಶಪಾಂಡೆ ನಗರಕ್ಕೆ ಬರ್ತಾಯಿದ್ದೀವಿ ಮೇಡಮ್, ಇಂಜೆಕ್ಷನ್ ವ್ಯಾಕ್ಸಿನ್ ಎಲ್ಲ ತೊಗೊಂಡು ಅಲ್ಲಿಗೆ ಬರ್ತೀವಿ, ನೀವು ಕೂಡ ಅಲ್ಲೇ ಬನ್ನಿ ಅಂತ ಅಂದರು. ಹಾಗೆಯೇ ಹೇಳಿದರು ಜ್ವರ ಕೂಡ ಬರುತ್ತೆ, ಕೈ ನೋವಿರುತ್ತೆ, ಸೊ ಹಾಗಾಗಿ ನೀವು ಸ್ಕೂಲಿಗೆ ಬೇಕಾದರೆ ರಜೆ ಹಾಕ್ಸಿದ್ರೆ ಹಾಕಿಸ್ಬೋದು ಅಂತ ಅಂದರು. ಸೊ ನಾನು ಕೂಡ ಪ್ರೀತುನ ಮ್ಯಾಮ್ ಕಡೆ ಹಿಂದಿನ ದಿನವೇ ಮಾತಾಡಿದೆ, ಒಂದೇ ನನಗೆ ಲೀವ್ ಬೇಕು ಮೇಡಮ್, ಯಾಕಂತಂದರೆ ಜ್ವರ ಬರುತ್ತೆ ಅಂತ ಹೇಳಿದ್ದಾರೆ, ಸೊ ಹಾಗಾಗಿ ರಜೆ ಕೊಡಿ ಅಂತ ಕೇಳಿದೆ. ಅವ್ರ ಮ್ಯಾಮ್ ರಜೆ ಕೂಡ ಕೊಟ್ಟರು. ಸೊ ಹಾಗಾಗಿ ನಾನು ಇವತ್ತು ಇಂಜೆಕ್ಷನ್ ಹಾಕಿಸ್ಲಿಕ್ಕೆ ಅಂತೇಳಿ ದೇಶಪಾಂಡೆ ನಗರದ ಅಂಗನವಾಡಿ ಕೇಂದ್ರಕ್ಕೆ ಬಂದಿದ್ದೀನಿ. ನೋಡಿದ ತಕ್ಷಣ ತುಂಬ ಬ್ಯೂಟಿಫುಲ್ಲಾಗಿ ಅಂಗನವಾಡಿ ಕೇಂದ್ರ ಕಾಣಿಸ್ತಾ ಇತ್ತು. ಯಾಕಂತಂದರೆ ಹೊಸ ಹೊಸ ಥರದಾಗಿರುವಂಥ ಆಟ ಸಾಮಾನುಗಳು, ಹಾಗೆಯೇ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು ಸೌರಮಂಡಲದ ಡಿಸೈನ್ ಆಗಿ ಪೇಂಟ್ ಕೂಡ ಮಾಡಿದರು. ತುಂಬ ಥರ ಬುಕ್ಸ್ಗಳು, ಹಾಗೆಯೇ ಚೇರ್ಸು, ಆಟ ಸಾಮಾನುಗಳು ಪ್ರತಿಯೊಂದನ್ನು ಕೂಡ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ನನ್ನ ಮಗ ಸ್ಕೂಲ್ ಅಂದರೆ ಅವನು ಅಂಗನವಾಡಿ ಹೋಗಬೇಕಾದ್ರೆ ಜಸ್ಟ್ ಸ್ಲೇಟ್ ಅಷ್ಟೇ ಒಯ್ತಿದ್ದ. ಬಟ್ ಇವಾಗ ಏನಂದರೆ ಸ್ಕೂಲ್ ಕಡೆಯಿಂದಲೇ ಬುಕ್ಸ್ನೆಲ್ಲ ಪ್ರೊವೈಡ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಟೀಚಿಂಗ್ ಕೂಡ ಮಾಡ್ತಾ ಇದ್ದಾರೆ. ಯಾವುದೇ ಪ್ರೀ ನರ್ಸರಿ ಸ್ಕೂಲ್ಗಿಂತ ಅಂಗನವಾಡಿ ಇವಾಗ ತುಂಬ ಬೆಸ್ಟ್ ಆಗಿದೆ. ನೋಡಿಕೊಂಡು ಅದು ಕೂಡ ಇಂಜೆಕ್ಷನ್ ಮುಗಿಸ್ಕೊಂಡು ಬಂದ್ವಿ. ನೆಕ್ಸ್ಟ್ ಅವನಿಗೆ ಕೈಗೆ ಸ್ವಲ್ಪ ಸ್ವೆಲ್ಲಿಂಗ್ ಬರ್ತಾ ಇದೆ ಅಂತೇಳಿ ಐಸ್ ಕ್ಯೂಬಿನ ಪ್ಯಾಕ್ ಕೂಡ ಹಾಕಿದೆ ನಾನು. ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮ ಸ್ಕಿನ್ನ ಕೇರ್ನ ವೇಸ್ಟ್ ಮಾಡಿದರೂ ಸಾಕಾಗೋದಿಲ್ಲ. ಕೈಯಲ್ಲಿ ಬಿಳಿ ಬಿಳಿ ಗೆರೆಗಳು, ಹಾಗೆಯೇ ರ್ಯಾಷಸ್ ಕೂಡ ಆಗ್ತಾ ಇರುತ್ತೆ. ಚಳಿಗಾಲದಲ್ಲಿ ಸ್ಕಿನ್ ಕೂಡ ಒಡೆಯುತ್ತೆ, ಕೈಕಾಲು ಹಿಂಬಡಿ ಎಲ್ಲ ಒಡೆಯುತ್ತೆ. ಸೊ ಹಾಗಾಗಿ ನಾನು ನನ್ನ ಮನೆಯಲ್ಲಿ ನಾನು ಗಿಂಗಮ್ ಬಾಡಿ ಲೋಷನ್ನ ಯೂಸ್ ಮಾಡ್ತೀನಿ. ಇದು ಎಕ್ಸ್ಪೆಷಲಿ ನಾನು ಎಲ್ಲಾದರೂ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ಈ ಥರ ಮೊಣಕೈಗೆ ಹಾಗೆಯೇ ಕಾಲುಗಳಿಗೆ ಅಪ್ಲೈ ಮಾಡ್ಕೋತೀನಿ. ಇದರಿಂದ ಸ್ಕಿನ್ ನಮಗೆ ರ್ಯಾಷಸ್ ಕೂಡ ಅನಿಸಲ್ಲ, ಹಾಗೆಯೇ ತುಂಬ ಮಾಯ್ಶ್ಚರೈಸ್ ಆಗಿ ಕೂಡ ಕಾಣುತ್ತೆ, ಸುವಾಸನೆ ಭರಿತವಾಗಿರುತ್ತೆ. ನೀವು ಪರ್ಫ್ಯೂಮ್ ಕೂಡ ಯೂಸ್ ಮಾಡೋದು ಬೇಡ, ಕೈಯೆಲ್ಲ ಘಮ ಘಮ ಅಂತ ಇರುತ್ತೆ. ಅದನ್ನು ನಾನು ಅಪ್ಲೈ ಮಾಡ್ಕೊತೀನಿ. ಹಾಗೆಯೇ ಫ್ಲಿಪ್ಕಾರ್ಟಲ್ಲಿ ನಾನು ಒಂದು ಆರ್ಡ್ರ್ ಮಾಡಿದ್ದೆ, ಅದು ಇವತ್ತು ಬಂತು, ನಿಮಗೆ ತೋರಿಸ್ತಾ ಇದ್ದೀನಿ.
ಸ್ಯಾನಿಟರಿ ಪ್ಯಾಡು ಯಾವುದು ಬೆಸ್ಟು ಅಂಥೇಳಿ ನಮ್ಮ ಚಿಕ್ಕತ್ತೆ ಕೇಳ್ತಾಯಿದ್ರು. ಸೊ ಅವ್ರಿಗೆ ಕೂಡ ನಾನು ಅಂದರೆ ನಮ್ಮ ಮನೇಲಿ ಯೂಸ್ ಮಾಡೋ ಸ್ಯಾನಿಟರಿ ಪ್ಯಾಡ್ನ ಲಿಂಕ್ ಕೂಡ ಕಳಿಸಿದ್ದೆ. ಹಾಗೆಯೇ ಅದನ್ನು ನಿಮ್ಮ ಜೊತೆಗೆ ಲಿಂಕ್ನ ಶೇರ್ ಮಾಡ್ತೇನೆ. ಲಿಂಕ್ ಶೇರ್ ಮಾಡೋದಕ್ಕಿಂತ ಮುಂಚೆ ಪ್ರಾಡಕ್ಟ್ ಯಾವ ಥರ ಯೂಸ್ಫುಲ್ ಆಗಿದೆ ಅಂಥೇಳಿ ನಿಮಗೆ ತೋರಿಸ್ತೀನಿ. ನಾನು ನಮ್ಮ ಮನೇಲಿ ಯೂಸ್ ಮಾಡೋ ಸ್ಯಾನಿಟರಿ ಪ್ಯಾಡ್ನ ಹೆಸರು ಬಂದುಬಿಟ್ಟು ಎವರ್ಟಿನ್ ಸ್ಯಾನಿಟರಿ ಪ್ಯಾಡ್ ಅಂಥೇಳಿ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಪರ್ಚೇಸ್ ಮಾಡ್ತಾಯಿದ್ದೀನಿ. ಈ ಥರ ಇರುತ್ತೆ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಎಕ್ಸ್ಟ್ರಾ ಲಾರ್ಜ್ ಕೂಡ ಇರುತ್ತೆ, ಡಬಲ್ ಎಕ್ಸೆಲ್ ಲಾರ್ಜ್ ಓಕೆನಾ. ಫಾರ್ಟಿ ಪ್ಯಾಡ್ಸ್ ಒಂದು ಪ್ಯಾಕೆಟಲ್ಲಿರುತ್ತೆ. ನಾನು ಎರಡು ಯೂನಿಟ್ನ ತರಿಸ್ಕೊತಾ ಇದ್ದೀನಿ, ಯಾಕಂತಂದರೆ ನಾನು ಮತ್ತು ಅತ್ತೆ ಇಬ್ಬರು ಕೂಡ ಯೂಸ್ ಮಾಡೋದ್ರಿಂದ ನಮಗೆ ಎಷ್ಟು ಬೇಕಾಗುತ್ತೆ ಓಕೆನಾ. ಒಂದು ಪ್ಯಾಕೆಟಲ್ಲಿ ನಲವತ್ತು ಪ್ಯಾಡ್ಸ್ ಇರುತ್ತೆ. ಸೊ ಏಯ್ಟಿ ಪ್ಯಾಡ್ಸ್ ಅಂದರೆ ನಮಗೆ ಆರಾಮಾಗಿ ದಿವಸಗಳು ಹೋಗುತ್ತೆ. ಕಾಟನ್ ಪ್ಯಾಡ್ ಆಗಿರೋದ್ರಿಂದ ಇದರಲ್ಲಿ ಬೇರೆ ಪ್ಯಾಡ್ಗಳಿಗಿಂತ ತುಂಬ ಉತ್ತಮವಾಗಿರುತ್ತೆ. ಯಾಕಂತ ಅಂದರೆ ಒಂದು ಪ್ಯಾಕೆಟ್ನ ಪ್ರೈಸ್ ಬಂದುಬಿಟ್ಟು one fifty to two hundred ತನಕ ಆಗುತ್ತೆ ಓಕೆನಾ. ಟೂ ಪ್ಯಾಕ್ ತೊಗೊಂಡ್ರೆ ಅಂದರೆ ನಿಮಗೆ ಇನ್ನೂ ರೇಟು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ತ್ರೀ ಪ್ಯಾಕ್ ಫೋರ್ ಪ್ಯಾಕ್ ಕೂಡ ನೀವು ಖರೀದಿ ಮಾಡ್ಬೋದು. ಹಾಗೆಯೇ ಹೆವಿ ಫ್ಲೋ ಕಂಟ್ರೋಲ್ ಮಾಡುತ್ತೆ ಇದು. ನಿಮಗೆ ತುಂಬ ಬ್ಲೀಡಿಂಗ್ ಆಗ್ತಾಯಿದ್ರೆ ನಿಮಗೆ ಈ ಪ್ಯಾಡ್ ತುಂಬ ಉತ್ತಮ ಅಂತ ಹೇಳ್ತೀನಿ. ನಾನು ಕೂಡ ಪ್ಯಾಡ್ನ ಇದೇ ಪ್ಯಾಡ್ನ ಯೂಸ್ ಮಾಡ್ತಾ ಇರೋದು. ಸೊ ಹಾಗಾಗಿ ನಿಮಗೂ ಕೂಡ ಪ್ರಿಫರ್ ಮಾಡ್ತಾ ಇದ್ದೀನಿ. ವೆರಿ ಕಂಫರ್ಟೇಬಲ್ ಟು ವಿಯರ್. ನಿಮಗೆ ಪ್ಯಾಡ್ನ ಹಾಕ್ಕೊಂಡಿದ್ದೀರಿ ಅಂತ ಅನ್ಸೋದು ಇಲ್ಲ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮಾಮೂಲಿ ಪ್ಯಾಡ್ಗಿಂತ ಎಷ್ಟು ಎಕ್ಸ್ಟ್ರಾ ಲಾರ್ಜ್ ಆಗಿದೆ ಓಕೆನಾ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಬಿಗ್ ಸೈಜ್ ಆಗಿದೆ. ಹಾಗೆಯೇ ಉದ್ದ ಇರೋದ್ರಿಂದ ಲೀಕೇಜ್ ಕೂಡ ಆಗೋದಿಲ್ಲ. ಕಡಿಮೆ ಬೆಲೆಯಲ್ಲಿ ತುಂಬ ಒಳ್ಳೆ ಸ್ಯಾನಿಟರಿ ಪ್ಯಾಡ್ ಸಿಗುತ್ತೆ ನಿಮಗೆ. ಒಂದು ದಿನಕ್ಕೆ ಒಂದು ಪ್ಯಾಡ್ ಸಾಕಾಗುತ್ತೆ. ತುಂಬ ಹೆವಿ ಫ್ಲೋ ಇತ್ತಂದರೆ ನೀವು ಎರಡು ಪ್ಯಾಡನ್ನ ನೀವು ಯೂಸ್ ಮಾಡ್ಬೋದು. ಇರಿಟೇಷನ್ ಆಗೋಲ್ಲ, ಸ್ಕಿನ್ ಇನ್ಫೆಕ್ಷನ್ ಯಾವುದೇ ಥರ ಆಗೋಲ್ಲ. ಎಕ್ಸ್ಪೆಷಲಿ ನಿಮ್ಮ ಬ್ಲೀಡಿಂಗ್ ಆಗಬೇಕಾದ್ರೆ ಸ್ಮೆಲ್ ಅನ್ನೋದು ಇರೋದಿಲ್ಲ ಓಕೆನಾ. ರೀಸನೇಬಲ್ ರೇಟಲ್ಲ ಇರೋದ್ರಿಂದ ನಿಮಗೆ ಈ ಪ್ರಾಡಕ್ಟನ್ನು ನಿಮಗೆ ಶೋ ಮಾಡ್ತಾಯಿದ್ದೀನಿ. ನೀವೇನಾದರೂ ಬೆಸ್ಟ್ ಸ್ಯಾನಿಟರಿ ಪ್ಯಾಡನ್ನ ಸರ್ಚ್ ಮಾಡ್ತಾಯಿದ್ರೆ ಈ ಪ್ರಾಡಕ್ಟ್ ಬಂದು ತುಂಬ ಬೆಸ್ಟ್ ಆಗಿದೆ ಓಕೆನಾ. ನಿಮಗೆ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ. ಪ್ರಾಡಕ್ಟ್ ಇಷ್ಟ ಆಯಿತು ಅಂದರೆ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪರ್ಚೇಸ್ ಕೂಡ ಮಾಡ್ಬೋದು. ಇನ್ನು ಕಾಲು ಒಡೆತ ಹಾಗೆಯೇ ಕೈಗಳಲ್ಲಿ ಒಡೆತ ಆಗ್ತಾ ಇರುತ್ತಲ್ಲ ಚಳಿಗಾಲದಲ್ಲಿ, ಅದಕ್ಕೆ ಏನು ಮಾಡಬೇಕು ಅಂತೇಳಿ ಒಂದು ಮನೆ ಮದ್ದನ್ನು ಶೇರ್ ಮಾಡ್ತಾಯಿದ್ದೀನಿ. ಆ್ಯಲೋವೆರಾ ಜೆಲ್ಲು ಹಾಗೆಯೇ ಬಾದಾಮ್ ಆಯಿಲ್, ವಿಟಮಿನ್ ಇ ಕ್ಯಾಪ್ಸೂಲ್ ಇರುತ್ತಲ್ಲ, ಈ ಮೂರನ್ನು ನಾವು ಮಿಶ್ರಣ ಮಾಡಿ ಒಂದು ಡಬ್ಬಿಲಿ ಇಟ್ಕೊಂಡ್ವಿ ಅಂದರೆ ಚಳಿಗಾಲ ಮುಗಿಯೋ ತನಕ ನಾವು ಇದನ್ನು ಅಪ್ಲೈ ಮಾಡ್ಕೊಬೋದು. ವಿಂಟರ್ ಸೀಸನಲ್ಲಿ ಈ ಹೋಮ್ ರೆಮಿಡಿನ ನಾವು ದಿನನಿತ್ಯ ಹಚ್ಕೊಳ್ಳೋದ್ರಿಂದ ನಮ್ಮ ಚರ್ಮ ಸುಕ್ಕಾಗೋದಿಲ್ಲ. ಹಾಗೆಯೇ ಸತ್ತಿರುವ ಚರ್ಮಕೋಶಗಳಿರ್ತಲ್ಲ ಅದು ಕೂಡ ರಿಡ್ಯೂಸ್ ಮಾಡ್ತಾ ಹೋಗುತ್ತೆ. ಅಲೋವೆರಾ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಇರಿಟೇಷನ್, ಇನ್ಫೆಕ್ಷನ್ ಅಥವಾ ರ್ಯಾಷಸ್ ಏನೇ ಆಗಿದ್ರೂ ಕೂಡ ಅಲೋವೆರಾ ಜೆಲ್ನ ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಆದಷ್ಟು ಬೇಗ ನಮಗೆ ಕಡಿಮೆ ಆಗುತ್ತೆ. ಬಾದಾಮಿ ಎಣ್ಣೆ ಹಾಗೆಯೇ ನಾವು ವಿಟಮಿನ್ ಇ ಕ್ಯಾಪ್ಸುಲ್ನ ಕೂಡ ಯೂಸ್ ಮಾಡಿರೋದ್ರಿಂದ ನಮಗೆ ಚರ್ಮದ ಮೇಲಿನ ಕಲೆ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಐ ಹತ್ರ ಡಾರ್ಕ್ ಸರ್ಕಲ್ ಆಗಿದೆ ಅದು ಕೂಡ ಕಡಿಮೆ ಆಗುತ್ತೆ. ಇವಾಗ ಸಂಜೆ ಮನೆಗೆ ನಮ್ಮ ಹಿಡ್ಕಲ್ ಡ್ಯಾಮ್ ಅತ್ತೆ ಮನೆಯವರು ಬಂದಿದ್ದರು. ಅವರು ಹೊನ್ನಾವರಕ್ಕೆ ಹೋಗಿದ್ರಂತೆ ಮಲ್ಪೆ ಬೀಚ್ನ ನೋಡಲಿಕ್ಕೆಲ್ಲ. ಸೊ ಹಾಗಾಗಿ ನೈಟ್ ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗಲಿಕ್ಕೆ ಮನೆಗೆ ಕೂಡ ಬಂದಿದ್ದರು. ಅವರಿಗೂ ಕೂಡ ಊಟದ ವ್ಯವಸ್ಥೆಯನ್ನೆಲ್ಲ ಮಾಡಿ ಊಟ ಮಾಡಿ ಅವರಿಗೂ ಕೂಡ ಕಳಿಸಿದ್ವಿ. ಅವರು ನೈಟ್ ಜರ್ನಿ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಹತ್ತುವರೆಗೆ ಅವರು ಕೂಡ ಹೊರಟರು. ಅವರು ಕೂಡ ಪ್ರೈವೇಟ್ ಗಾಡಿನ ಮಾಡ್ಕೊಂಬಂದಿದ್ರು. ಇದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಟ್ರ್ಯಾಕ್ಸಲ್ಲಿ ಬ್ಯಾಕ್ ಸೀಟ್ ಎರಡಿರುತ್ತಲ್ಲ, ಇದು ಪೂರ್ತಿ ಫುಲ್ ಸೀಟೇ ಇದೆ. ಆರಾಮಾಗಿ ಕೂತ್ಕೊಂಡು ಬೇಕಾದ್ರೆ ಮಲ್ಕೊಂಡು ಕೂಡ ಹೋಗ್ಬೋದು. ತುಂಬ ಚೆನ್ನಾಗಿದೆ ಸೀಟು. ಸೊ ಹಾಗಾಗಿ ನಾವು ಎಷ್ಟು ದೂರ ಜರ್ನಿ ಮಾಡಿದರೂ ನಮಗೆ ಬೇಜಾರಾಗೋದಿಲ್ಲ. ಚಿಕ್ಕ ಮಕ್ಕಳನ್ನು ಕೂಡ ನಾವು ಆರಾಮ್ ಕರ್ಕೊಂಡು ಈ ಥರ ಆರಾಮ್ ಕೂತ್ಕೊಂಡು ಕೂಡ ನಾವು ಜರ್ನಿ ಮಾಡ್ಬೋದು. ಸೊ ಹಾಗಾಗಿ ನಿಮಗೆ ಈ ಥರ ಟ್ರ್ಯಾಕ್ಸ್ನ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾವಾಗಲೂ ಕೂಡ ಮನೆಗೆ ಪಲ್ಲವಿಕ ಹಾಗೆಯೇ ಅತ್ತೆ ಅಷ್ಟೇ ಬರ್ತಾಯಿದ್ರು. ಇಡೀ ಫ್ಯಾಮಿಲಿಯವರು ಫಸ್ಟ್ ಟೈಮ್ ಬರ್ತಾಯಿದ್ದಾರೆ. ತುಂಬ ಖುಷಿ ಆಯಿತು. ಬಟ್ ಬಂದು ಒಂದು ತಾಸು ಅಷ್ಟೇ ಕುಂತಿದ್ರು. ಅಕ್ಕನಿಗೆ ನೆಕ್ಸ್ಟ್ ಡೇ ಸ್ಕೂಲ್ ಇದ್ದಿದ್ದರಿಂದ ಅವಳು ಹಿಡ್ಕಲ್ ಡ್ಯಾಮಿಗೆ ಹೋಗಲೇಬೇಕಾಗಿತ್ತು. ಸೊ ಹಾಗಾಗಿ ಅವರು ಮನೇಲಿ ಉಳಿಲಿಲ್ಲ, ಅವರಿಗೆಲ್ಲರಿಗೂ ಕೂಡ ಕಳಿಸ್ಕೊಟ್ವಿ. ನನ್ನ ಫುಲ್ ಡೇ ವ್ಲಾಗ್ ಈ ಥರ ಇತ್ತು. ನಿಮಗೂ ಕೂಡ ವ್ಲಾಗ್ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವ್ಲಾಗ್ಸ್ ಎಲ್ಲ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ, ಓಕೆನಾ? I hope ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಓಕೆನಾ? Thanks for watching my video. Thank you all.